ಕೋತಿಗಳನ್ನ ಬಿಟ್ರೆ ಹೆಚ್ಚು ಬಾಳೆಹಣ್ಣು ತಿನ್ನೋ ನೀನೇ ಕಡ್ಲ.
ಕೋತಿಗಳು ತೆಂಗಿನಕಾಯಿ ತಿನ್ನತ್ತೆ.
ಓಯ್, ಅಂದ್ರೆ ನಾವು ಕೋತಿಗಳ? ಸರಿ ಬಿಡು. ಏನೋ ಮದನ್ ಪ್ರೀತಿ ಸಂಕೇತವಾಗಿ ಕೊಟ್ಟು ಉಂಗ್ರನ ಮಾರಿ ಒಂದು ಪಾರ್ಟಿ ಮಾಡೋಣ ಅಂತಿದ್ವಿ, ನೀನ್ ಯಾಕಪ್ಪ ಕೋತಿಗಳ ಜೊತೆ ಸೇರ್ತೀಯಾ? ಬೇಡ ಬಿಡು.
ಕೋತಿ ಕೋತಿಗಳ ಜೊತೆ ಸೇರ್ದೆ ಇನ್ಯಾರ ಜೊತೆ ಸೇರುತ್ತೇಳು?
ಹಂಗ್ ಬಾ ದಾರಿಗೆ.
ಪ್ರಸಾದ ಕೊಡ್ತೀರೋ ತಿನ್ನೋಣ ಬರೇ.
ಸುಮ್ಮನಿರ, ನಿನಗ್ ಮಾಡೋ ಕೆಲ್ಸ ಇಲ್ವಾ?
ಬಾಮ್ಮ.
ಬಾರೆ ನಡಿಯೇ.
ದೇವ್ರ ಉಂಗ್ರಾನ್ ಮಾರಿ ಪಾರ್ಟಿ ಮಾಡೋದಾ? ತಪ್ಪು ತಪ್ಪು, ದೊಡ್ಡ ತಪ್ಪು. ಆದ್ರೆ ಅವ್ರ ಮನ್ಸಿಗೆ ಬಂದಿದ್ದನ್ನ ಅವ್ರು ಮಾಡೇ ಮಾಡ್ತಾರೆ. ಬೇಡ ಬೇಡ, ಈ ಉಂಗ್ರನ ದೇವ್ರ ಹುಂಡಿಗೆ ಹಾಕ್ಬಿಡೋಣ.
ದೇವ್ರೆ, ನನಗ್ ತಿಳುವಳಿಕೆ ಬಂದಾಗ್ಲಿಂದ್ಲು ಏನೇ ಕೆಟ್ಟದ್ ನಡೆದ್ರು ಎಲ್ಲ ಒಳ್ಳೇದಕ್ಕೆ ಅನ್ಕೊಂಡಿದ್ದೀನಿ. ಇದನ್ನೆಲ್ಲ ನಡ್ಸೋದು ನೀನೇ ಅಂತ ನಂಬಿದ್ದೀನಿ. ಇವತ್ ನಡೆಯೋ ನನ್ನ ನಿಶ್ಚಿತಾರ್ಥನೂ ನಿನ್ನಿಂದಾನೇ ನಡೀತಾ ಇದೆ ಅನ್ಕೊಂಡಿದ್ದೀನಿ. ಇಷ್ಟು ದಿನ ಇದ್ ನೆಮ್ಮದಿ ಮುಂದೇನೂ ಇರ್ಲಿ ದೇವ್ರೆ.
ಆರತಿ ತಗೊಳಮ್ಮ, ಪ್ರಸಾದ ಇದೆ.
ಹ್ಮ್,
ದೇವ್ರು ಒಳ್ಳೇದ್ ಮಾಡ್ತಾನಮ್ಮ.
ಎಲ್ಲೋದ್ಲು ಆಶ್?
ಎಲ್ಲೇ ಹೋಗಿದ್ದೆ? ತಗೋ ಪ್ರಸಾದನ.
ಬೇಡ.
ಯಾಕಮ್ಮಿ ಹಂಗಿದ್ದೈ? ಯಾರಾದ್ರೂ ಭಕ್ತಿಗೇಡಿ ರೇಗ್ಸಿದ್ನಾ?
ಇಲ್ಲ.
ಮತ್ತೆ?
ನಾನ್ ಹೇಳಿದ್ರೆ ಬೈಯಲ್ಲ ತಾನೆ?
ನಮ್ ಮುದ್ದು ಮಗು ನೀನು, ನಿನ್ ಯಾವತ್ತಾದ್ರೂ ಬೈದಿದೀವಾ? ಹೇಳೆ, ಪರವಾಗಿಲ್ಲ.
ನೀವು ದೇವ್ರುಂಗ್ರನ್ ಮಾರಿ ಪಾರ್ಟಿ ಮಾಡ್ಬೇಕು ಅಂತಿದ್ರಲ್ಲ, ಅದಕ್ಕೆ ಯಾಕೋ ನನ್ ಮನ್ಸು ಒಪ್ಲಿಲ್ಲ. ಅದ್ನೇ ಯೋಚನೆ ಮಾಡ್ತಿದ್ದೆ. ಅದೇ ಸಮಯಕ್ಕೆ ಸರಿಯಾಗಿ ಮದನ್ ಯಾರಿಗ ಉಂಗ್ರ ಕೊಡಿ ಅಂತ ಕೊಟ್ಟಿದ್ರೋ ಆ ಹುಡುಗಿ ಇಲ್ಲೇ ಬಂದಿದ್ಲು. ಹ್ಮ್, ನನ್ಗೆ ಮನ್ಸ್ ತಡಿಲಿಲ್ಲ, ಅದಕ್ಕೆ ಅವಳು ಗೊತ್ತಾಗ್ದಾಗೆ ಉಂಗ್ರನ್ ಬುಟ್ಟಿಗೆ ಹಾಕ್ಬಿಟ್ಟೆ. ಬೈಯಲ್ಲ ತಾನೆ?
ಅಯ್ಯ,
ಬೈಬೇಕು ಅನ್ಸುತ್ತೆ, ಆದ್ರೆ ಪರವಾಗಿಲ್ಲ ಬಿಡು, ಸರಿಯಾದ ಜಾಗಕ್ಕೆ ತಲುಪ್ಸಿದ್ಯಾ.
ಹ್ಮ್
ಅದ್ ಸರಿ, ಎಲ್ಲ ಹುಡ್ಗಿ?
ಹ್ಮ್
ಅಲ್ಲಿ ಅಲ್ಲಿದ್ದಾಳೆ.
ಸ್ವಾಮಿ, ಈ ಉಂಗ್ರ ನನ್ ಪೂಜೆ ಬುಟ್ಟಿನಲ್ಲಿತ್ತು. ಇದು ನಂದಲ್ಲ, ಬೇರೆ ಯಾರ್ದು ಇರ್ಬೇಕು ನೋಡಿ.
ಹ್ಮ್, ಈ ಉಂಗ್ರ ನಂದು ಅಲ್ಲ, ಯಾರು ಪೂಜೆಗೂ ಕೊಟ್ಟಿಲ್ಲ. ಅಂಥದ್ರಲ್ಲೇ ನೀನು ಪೂಜೆ ಬುಟ್ಟಿಗೆ ಬಂದಿದೆ ಅಂದ್ರೆ ಇದು ಆ ದೇವರ ಸಂಕಲ್ಪ ನಮ್ಮ. ನಿನ್ ಜೀವನದಲ್ಲಿ ಒಳ್ಳೆ ದಿನವಾದ ಇವತ್ತೇ ಆ ದೇವ್ರ ಉಂಗ್ರ ಸಿಕ್ಕಿದೆ ಅಂದ್ರೆ ಆ ದೇವ್ರ ಕೃಪಾ ಕಟಾಕ್ಷ ನಿನ್ನ ಮೇಲಿದೆಯಮ್ಮ. ಆ ಭಗವಂತ ನಿನಗೆ ಒಳ್ಳೇದ್ ಮಾಡ್ತಾನಮ್ಮ. ಹಾಕೋಮ್ಮ.
ಹೌದೌದು, ಆ ಭಗವಂತ ನಿಮ್ಗೆ ಒಳ್ಳೇದ್ ಮಾಡ್ತಾನೆ.
ಕಂಗ್ರ್ಯಾಚುಲೇಷನ್ ಕಣ.
Thank you.
ಇವತ್ತು ಸಂಜೆ ಎಂಗೇಜ್ಮೆಂಟ್ ಇಟ್ಕೊಂಡು ಈ ಕರೆಗೆ ಬಂದಿದ್ಯಲ್ಲ, ನನ್ನ ಹತ್ರನೇ ಮುಚ್ಚು ಮರೇನಾ?
ಏ ತಪ್ಪು ತಿಳ್ಕೊಬೇಡ್ವೋ, ಜಸ್ಟ್ ಬೆಳಗ್ಗೆ ತಾನೇ ಫಿಕ್ಸ್ ಆಯ್ತು.
It's all right man, ಸುಮ್ಮನೆ ಹೇಳ್ದೆ. ಹುಡುಗಿ ಹೆಸರೇನೋ, ಏನ್ ಮಾಡ್ತಿದ್ದಾಳೋ?
ದಿವ್ಯಾ ಅಂತ ಕಣ, ಪ್ರೈವೇಟ್ ಕನ್ಸರ್ನಲ್ಲಿ ಕಂಪ್ಯೂಟರ್ ಆಪರೇಟರ್ ಕೆಲಸ ಮಾಡ್ತಿದ್ದಾಳೆ. ಮಿಕ್ಕೆಲ್ಲ ಡೀಟೇಲ್ಸ್ನ ಈವ್ನಿಂಗ್ ತಿಳಿಸ್ತೀನಿ. ಆಮೇಲೆ ಇನ್ನೊಂದು ವಿಷಯ ಕಣ, ಆಫೀಸ್ನಲ್ಲಿ ಬೇರೆ ಯಾರನ್ನೂ ಕರೆದಿಲ್ಲ, ನಿನ್ನ ಸೀನನ್ನ ಮಾತ್ರ ಇನ್ವೈಟ್ ಮಾಡಿರೋದು. ಯಾಕೊತ್ತಾ, ನೀವಿಬ್ರು ನನ್ನ ಬೆಸ್ಟ್ ಫ್ರೆಂಡ್ಸು. ನೀವು ಬಂದ್ರೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ?
ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳೋ. ಇವತ್ತು ಸಂಜೆ ಅಮ್ಮನಿಗೆ ಸಿ ಟಿ ಸ್ಕ್ಯಾನು ಅದು ಇದು ಅಂತ ಏನೇನೋ ಮೆಡಿಕಲ್ ಟೆಸ್ಟ್ ಮಾಡ್ತಿದ್ದಾರೆ. ಸೊ ಅಮ್ಮನ ಜೊತೆ ನಾನು ಇರಲೇಬೇಕು. ಬೇಗ ಮುಗಿದ್ರೆ ಖಂಡಿತ ಬರ್ತೀನಿ.
ಏ ಪ್ಲೀಸ್, ನನಗೋಸ್ಕರ ಅದನ್ನೆಲ್ಲ ಒಂದಿನ ಮುಂದೂಡೋಕ್ಕಾಗಲ್ವೇನೋ?
ಏನ್ ಮಾತಾಡ್ತೀಯೋ? ನಾನು ಬೆಂಗಳೂರಿಗೆ ಬಂದಿದ್ದು, ನೀ ನನ್ನ ಫ್ರೆಂಡಾಗಿ ಸಿಕ್ಕಿದ್ದು ಎಲ್ಲ ಅಮ್ಮನ ಇಲ್ಲಿ ಟ್ರೀಟ್ಮೆಂಟ್ ಕರ್ಕೊಂಡು ಬಂದಿದ್ರಿಂದ ತಾನೆ. ಅದನ್ ಬಿಟ್ಟು.
ಸರಿನಪ್ಪ, ತಪ್ಪಾಯ್ತು. ಆದ್ರೆ ನೀ ಎಲ್ಲೇ ಆದ್ರೂ ನಮ್ಗೆ ವಿಶ್ ಮಾಡಲೇಬೇಕು.
ವಿಶ್ ಮಾಡಬೇಕು ಅಷ್ಟೇ ತಾನೆ. ಹುಡುಗಿ ಫೋಟೋ ಇದೆಯಾ?
ಹ್ಮ್, ಯಾಕೆ?
ಏ ಫೂಲ್, ಹೋಗಿ ಹುಡುಗಿ ಫೋಟೋ ತಗೊಂಡ್ ಬಾ. ಇಲ್ಲೇ ಪಕ್ಕದಲ್ಲಿಟ್ಟು ವಿಶ್ ಮಾಡ್ಬಿಡ್ತೀನಿ.
<laughs> You are very special ಐಸೆ. ಈ ಸ್ಪೆಷಾಲಿಟಿನೇ ನನಗೆ ಇಷ್ಟ ಆಗಿದ್ದು. ಹ್ಮ್, ಓಕೆ, ಒಂದು ನಿಮಿಷ ಫೋಟೋ ತಗೊಂಬಂದ್ಬಿಡ್ತೀನಿ. ಹ್ಮ್,
okay.
Hello, okay sir, ಒಂದು ನಿಮಿಷ. ಮದನ್, ಫೋನ್ ಕಣ.
ಹಲೋ ಸರ್, ಸರ್ ಈಗ ಬಂದೆ. Okay, thank you Seenu.
It's all right. ಹಾಂ ಹೇಳಿ. ಓಕೆ ಓಕೆ, ಹಾಂ ಆಯಿತು.
ಏ ಸೀನು, ಇಲ್ಲಿ ಮದನ್ ನಿಂತಿದ್ನಲ್ಲ ಎಲ್ಲ?
ಹ್ಞೂ, ಅರ್ಜೆಂಟಾಗಿ ಜಿ ಎಮ್ ಕರೆದ್ರು, ಒಳಗಡೆ ಹೋದ.
ಹ್ಮ್ ಲೋ ಸೀನು, ನಂಗೆ ತುಂಬಾ ಲೇಟ್ ಆಯ್ತು ಕಣೋ.
ಹ್ಞೂ
ಇನ್ನೂ ಬಹಳ ಜನಕ್ಕೆ ಇನ್ವೈಟ್ ಮಾಡೋದಿದೆ. ನಾನೇನು ಬರ್ಲಾ? ದಯವಿಟ್ಟು ಮದನ್ ಹೇಳ್ಬಿಡ.
ಆಯ್ತು, ಬಾಯ್.
ಬರ್ಲಾ? ಬಾಯ್.
ಏ ಆದರ್ಶ್, ಬಾಯ್ಲಿ.
ಹ್ಮ್,
ಯಾರ್ದು ಈ ಫೋಟೋ? ನಿನ್ನ ಫಿಯಾನ್ಸಿದ?
ಯಾ,
ತುಂಬ ಲಕ್ಷಣವಾಗಿದೆ ಕಣ. Anyway congratulations.
thank you.
ಹ್ಞೂ ಹ್ಞೂ ಗ್ಯಾರಂಟಿ ಬರ್ತೀನಿ, ಬಾಯ್.
ನಾನಿನ್ ಬರ್ತೀನಿ, ಖಂಡಿತ ಬರಬೇಕು, ಮಿಸ್ ಮಾಡಬಾರ್ದು. ಬರ್ಲಾ? ಬಾಯ್.
ಮದನ್, ಆದರ್ಶ್ ಇಷ್ಟೋ ತನಕ ಕಾಯ್ತಿದ್ದೆ ಕಣ.
ಹೌದಾ?
ಜಸ್ಟ್ ಈಗ ಹೋದ. ಲೇ, ಅವನ್ ಫಿಯನ್ಸಿ ಫೋಟೋ ತೋರಿಸ್ದ, ಎಷ್ಟು ಚೆನ್ನಾಗಿದ್ದಾಳೆ ಗೊತ್ತಾ? Really beautiful. ನೀನು ಒಂದು ನಿಮಿಷ ಮುಂಚೆ ಬಂದಿದ್ರೆ ನೋಡ್ಬೋದಾಗಿತ್ತು. ನೀನು ನಿಜವಾಗ್ಲೂ ಮಿಸ್ ಮಾಡ್ಕೊಂಡೆ.
ಲೇ, ಸಿಟಿಲ್ ಬಸ್ ಸ್ಟಾಪ್ ಕಟ್ಟದೆ ವೇಸ್ಟ್ ಕಣೆ.
ಯಾಕೋ?
ಮತ್ತೆ ಯಾವತ್ತಾದ್ರೂ ಒಂದು B T S bus bus stop ಅಲ್ಲಿ ನಿಲ್ಸೋದನ್ನ ನೀನ್ ನೋಡಿದ್ಯಾ?
ಹ್ಮ್
ಇಲ್ಲ, ನೋಡ್ರಲ್ಲ.
ಹ್ಮ್ ಹ್ಮ್
ಅಕ್ಕ.
ಯಾಕೆ ಹೇಳು?
ಅವು ನಿಮ್ನೇ ಹುಡ್ಕೊಂಬಂದ್ವಿ, ಸ್ವಲ್ಪ ಪರ್ಸನಲ್ ಆಗಿ ಮಾತಾಡ್ಬೇಕಾಗಿತ್ತು.
ಹ್ಮ್ ಏನು? ಓ ಗಣಿ, ಒಂದ್ ನಿಮಿಷ ಬಂದೆ. ಏನ್ ವಿಷಯ ಬೇಗ ಹೇಳು.
ಅಕ್ಕ, ನನ್ನ ಲವರ್ ಸಿಕ್ಕಿದ್ಲಾ?
ಆ ಡೈಲಿ ಸಿಗ್ತಾಳೆ.
ಹೌದಾ? ಅವಳು ನೋಡಕ್ ಹೇಗಿದ್ದಾಳಕ್ಕ?
ಹೇಗ್ ಹೇಳಿ ಅವಳ ರೂಪನ?
ಪ್ಲೀಸ್ ಪರವಾಗಿಲ್ಲ ಹೇಳಿಕ.
ಈಗ್ಲೇ ನಾನು ಹೇಳ್ಬಿಟ್ರೆ ನೀನ್ ನೋಡುವಾಗ ಥ್ರಿಲ್ ಇರಲ್ವಲ್ಲ.
ಪರವಾಗಿಲ್ಲ ಹೇಳಿಕ. ಎಷ್ಟು ದಿವಸ ಅಂತ ಅವಳ ಮುಖ ನೋಡ್ದೇನೆ ಲವ್ ಮಾಡೋದು. ಪ್ಲೀಸ್ ನಿಮ್ಮ ಕಾಲಕ್ಕೆ ಬೀಳ್ತೀನಕ್ಕ, ಪ್ಲೀಸ್ ಹೇಳಕ್ಕ.
ಏ ಹೇಳ್ತೀನಿ ಹೇಳ್ತೀನಿ. ದ್ರಾಕ್ಷಿ ಅಂತಿರೋ ಆ ಕಣ್ಣು, ಸಂಪಿಗೆ ಹಾಗಿರೋ ಆ ಮೂಗು, ತೊಂಡೆ ಹಣ್ಣಿನಂತಿರೋ ಆ ತುಟಿ, ಆ ಸೇವಿನಂತಿರೋ ಆ ಕೆನ್ನೆ, ಹೇಳ್ಬೇಕು ಅಂತಂದ್ರೆ ಅಲ್ಲಿ ನಿಂತಿದಾನಲ್ಲ ಅವನೇ.
ಹಾ, ಅವನಾ?
ಅವನು ಅಂದ್ರೆ ಅವನ್ ತರ ಇರೋ ಅವಳು ಅಂತ.
ಹೌದಾ, ಆಯ್ತು. ನನ್ನ ಲವ್ ಬಗ್ಗೆ ಅವಳ ಹತ್ರ ಮಾತಾಡಿದ್ರ ಅಕ್ಕ?
ಇಲ್ಲ,
ಯಾಕೆ
ಅದನ್ನೇ ಹೇಗ್ ಹೇಳೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಆ ತೊಂದ್ರೆನೆ ನಿಮಗೆ ಬೇಡಕ್ಕ. ನನ್ನ ಮನ್ಸಲ್ಲಿರೋದನ್ನ ಇದ್ರಲ್ಲಿ ಸುರಿದಿದ್ದೀನಿ, ಇದನ್ನ ಮಾತ್ರ ಅವಳು ಓದ್ಬಿಟ್ರೆ ಅಷ್ಟೇ ಅಕ್ಕ.
ಆ ತಕ್ಷಣ ಲವ್ ಮಾಡ್ಬಿಡ್ತಾಳಂತೀಯಾ?
ಲವ್ ಮಾಡದ ಮನೆ ಬಿಟ್ಟೆ ಬಂದ್ಬಿಡ್ತಾಳೆ.
ಹ್ಮ್ ಸರಿ ಸರಿ ಕೊಡು. ಹ್ಮ್ ಲೆಟ್ರ್ ಕೊಟ್ಟೆ ಸರಿ, ಪೋಸ್ಟಲ್ ಚಾರ್ಜ್ ಕೊಡ್ಲಿಲ್ಲ.
ಮುನ್ನೂರು ರೂಪಾಯಿ ಇದೆ, ಸ್ಪೀಡ್ ಪೋಸ್ಟಲ್ಲೇ ಕಳಿಸ್ಬಿಡಿ.
ಸರಿ ಸರಿ, ಅವಳಿಗೆ ಅವನಿಗೆ ವಿಷಯ ಗೊತ್ತಾದ್ರೆ ಕಷ್ಟ. ಹೋಗು ಹೋಗು.
ಆಯ್ತಕ್ಕ.
ಸರಿ ಅಕ್ಕ.
ಬಾರ.
ಏನೇ ಏನೋ ನಡೀತಾ ಇದೆ?
ಪಾಠ ಕಲ್ಸಿ ಪಾಠ ಕಲ್ಸಿ ಅಂತ ಪ್ರಾಣ ತಿಂತಾ ಇದಾರ ಅವರು.
ಹಲೋ, ಬರೀ ಪಾಠ ಅಷ್ಟೇ ತಾನೇ?
ಹ್ಮ್ ಏಯ್ ಬೇಡ ಬೇಡ ಅಂದ್ರೂ ದುಡ್ಡು ಕೊಟ್ಟಿದಾರ ನೋಡು.
ಓ, ಟ್ಯೂಷನ್ಗಾ?